ಸಿಂಹ ರಾಶಿ ಸಿಂಹ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಈ ಹೊಸ ವರುಷ ನಿಮಗೆ ಸುಖ ಸಂತೋಷದಿಂದ ಸಾಗಲಿ ಎಂದು ಆಶಿಸುತ್ತೇನೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಬೆಳೆಯುವುದು. ಮೇ 1ರವರೆಗೂ ಗುರು ಶುಭದಾಯಕರಾಗಿದ್ದು ಈ ಸಮಯದಲ್ಲಿ ಬರೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುವುದು. ಒಂಬತ್ತನೇ ಮನೆಯಲ್ಲಿ ಗುರು ಉಪಸ್ಥಿತನಾಗಿರುವುದರಿಂದ ನಿಮ್ಮ ಅಧ್ಯಯನಕ್ಕಾಗಿ ನಿಮಗೆ ಉತ್ತಮವಾದ ಅನುಕೂಲವನ್ನು ನೀಡುವರು. ಏಳನೇ ಮನೆಯ ಶನಿಯು ನಿಮ್ಮ ಅಧ್ಯಯನಕ್ಕೆ ತೊಂದರೆಗಳನ್ನು ಉಂಟುಮಾಡಬಹುದು ಮತ್ತು ನೀವು ಏಕಾಗ್ರತೆಯನ್ನು ಕಳೆದುಕೊಳ್ಳಬಹುದು. ಹಾಗಾಗಿ ನಿಮ್ಮ ಭರವಸೆಗಳನ್ನು ಪುನರ್ಯೌವನಗೊಳಿಸಿಕೊಂಡು ಮುಂದುವರಿಯಬೇಕು. ಅಧ್ಯಯನಕ್ಕಾಗಿ ಬುಧ ಗ್ರಹವು ಜನವರಿ 7, 2024ರಿಂದ ಏಪ್ರಿಲ್ 8, 2024ರವರೆಗೆ ಅನುಕೂಲಕರ ಸ್ಥಾನವನ್ನು ಹೊಂದಿದೆ ಮತ್ತು ಮೇಲಿನ ಅವಧಿಯಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸುವ ಸ್ಥಿತಿ ಏರ್ಪಡಬಹುದು. ವೃತ್ತಿ ಮತ್ತು ಹಣಕಾಸು: ಒಳ್ಳೆಯ ಕೆಲಸ ಸಿಗುವುದು, ಉದ್ಯೋಗದಲ್ಲಿ ಜವಾಬ್ದಾರಿ ಹೆಚ್ಚುವುದು, ಜೊತೆಗೆ ವೇತನ ಬಡ್ತಿಯಾಗುವುದು. ವೃತ್ತಿ ಬದಲಾವಣೆ, ಟ್ರಾನ್ಸ್ಫರ್ ಆಗುವ ಸಂಭವವಿದೆ. ಭೂಮಿ ಮತ್ತು ವಾಹನ ಯೋಗ. ಆರಂಭಿಕವಾಗಿ ಆರ್ಥಿಕವಾಗಿ ಚೆನ್ನಾಗಿರುತ್ತದೆ. ಸಾಲದಿಂದ ಮುಕ್ತಿಯಾಗುವಿರಿ. ಆಸ್ತಿ ಅಥವಾ ಭೂಮಿಯ ಕಲಹ ಇತ್ಯರ್ಥವಾಗುವುದು. ಹೊಸ ವಹಿವಾಟು ಆರಂಭಿಸುವಿರಿ. ಹಳೆ ವ್ಯಾಪಾರದಲ್ಲಿ ಲಾಭ. ವ್ಯವಹಾರ ಲೇವಾದೇವಿಗಳು ಚೆನ್ನಾಗಿರುತ್ತದೆ. ಸೂರ್ಯನು ಏಪ್ರಿಲ್ 13, 2024ರಿಂದ ಮೇ 14ರ ಅವಧಿಯಲ್ಲಿ ಅನುಕೂಲಕರ ಸ್ಥಾನವನ್ನು ಆಕ್ರಮಿಸುತ್ತಾನೆ. ಈ ಅವಧಿಯಲ್ಲಿ ಹಣಕಾಸಿನ ಹೆಚ್ಚಳ ಮತ್ತು ಉಳಿತಾಯ ನಿರೀಕ್ಷಿಸಬಹುದು. ರಾಜಕಾರಣದಲ್ಲಿರುವವರಿಗೆ ವರ್ಷಾರಂಭದಲ್ಲಿ ಹಿನ್ನಡೆಯಾದರೂ ನಂತರದಲ್ಲಿ ಉತ್ತಮವಾಗಿದೆ. ಮೇ 1ರ ನಂತರ ಹಣಕಾಸಿನ ನಿರ್ಧಾರಗಳು ಕಾರ್ಯರೂಪಕ್ಕೆ ತರಲು ಸಮಸ್ಯೆಗಳು ಎದುರಾಗಬಹುದು. ಹಣದ ಲಾಭ ಮತ್ತು ಹಣದ ಹರಿವು ಕಡಿಮೆಯಾಗಬಹುದು. ಕೆಲಸದ ಹಠಾತ್ ಬದಲಾವಣೆಗಳು ಇದಕ್ಕೆ ಕಾರಣವಾಗಬಹುದು. ಖರ್ಚುಗಳು ಹೆಚ್ಚುವುದರಿಂದ ಅವಶ್ಯಕತೆಗೆ ಅನುಗುಣವಾಗಿ ಖರೀದಿಸಿ. ಯಾವ ಕೆಲಸಗಳನ್ನು ಮುಂದೂಡಬೇಡಿ. ಇರುವ ವ್ಯವಹಾರಗಳನ್ನು ಸರಿಯಾಗಿ ನಡೆಸಿಕೊಂಡು ಹೋಗಬೇಕು. ಹೊಸದಾಗಿ ಪ್ರಾರಂಭಿಸಿ ಸಂಕಷ್ಟಗಳಿಗೆ ಒಳಗಾಗಬೇಡಿ. ಅಂದರೆ ಹೊಸ ಕೆಲಸ ಪ್ರಯತ್ನ, ವ್ಯಾಪಾರ ಪ್ರಾರಂಭಿಸಬೇಕು ಎಂಬ ಮನಸ್ಥಿತಿ ಬರುವುದು ಸಹಜ. ಏಳನೇ ಮನೆ ಶನಿಯಿಂದ ಜೀವನ ಸಂಗಾತಿಯ ಆರೋಗ್ಯಕ್ಕೆ ಹೆಚ್ಚಿನ ಹಣ ಖರ್ಚಾಗಬಹುದು. ಶನಿಯ ಈ ಸ್ಥಾನದಿಂದ ಅನಗತ್ಯ ಖರ್ಚು ಮತ್ತು ತೊಂದರೆ, ಆತಂಕಗಳು ಉಂಟಾಗಬಹುದು. ಯಾವುದೇ ಕೆಲಸಗಳನ್ನು ಹೊಸ ರೀತಿಯಲ್ಲಿ ಮಾಡಬೇಕೆನಿಸಿದರೆ ಅದರಿಂದ ದೂರವಿರಿ, ನಷ್ಟವಾಗುವುದು ಖಂಡಿತ. 10ನೇ ಮನೆಯ ಗುರುವಿನಿಂದಾಗಿ ಅನವಶ್ಯಕ ಭಯ, ಧಾನ್ಯ ನಷ್ಟ ಸಾಧ್ಯತೆ. ಜೂನ್ 12ರಿಂದ ಆಗಸ್ಟ್ 24ರವರೆಗೆ ಶುಕ್ರನು ಅನುಕೂಲ ಸ್ಥಿತಿಯಲ್ಲಿರುವರು. ಹಾಗಾಗಿ ಈ ಅವಧಿಯಲ್ಲಿ ನಿಮ್ಮ ಸೌಕರ್ಯಗಳು ಹೆಚ್ಚುವುದು ಮತ್ತು ಹಣ ಉಳಿತಾಯ ಮಾಡಲು ಸಹಕರಿಸುತ್ತದೆ. ಶನಿಯು ದೇಶಾಂತರದಲ್ಲಿ ಹೋಗಿ ಮಾಡುವ ಕೆಲಸಗಳಿಗೆ ಸಹಾಯ ನೀಡುತ್ತಾನೆ.
ಅಂದರೆ ವಿದೇಶಕ್ಕೆ ಹೋಗ ಬಯಸುವವರಿಗೆ, ವಿದೇಶದಲ್ಲಿ ನೆಲೆಸಬೇಕೆಂದಿರುವವರು, ಅಲ್ಲೇ ಸ್ಥಿರ ನಿವಾಸ ಮತ್ತು ಮದುವೆಗೆ ಬಯಸುತ್ತಿರುವವರಿಗೆ ಉತ್ತಮ. ಕುಟುಂಬ ಮತ್ತು ವೈವಾಹಿಕ ಜೀವನ. ಮೇವರೆಗೂ ಮನೆ ಗುರು ನಿಮಗೆ ಕುಟುಂಬದಲ್ಲಿ ಶಾಂತಿ ಸಂತೋಷವನ್ನು ನೀಡುತ್ತಾರೆ. ಹೊಸ ಸಂಬಂಧಗಳು ಏರ್ಪಡುವುದು. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಿ. ವಿದೇಶದಿಂದ ಶುಭ ಸುದ್ದಿ ಕೇಳಿಬರುವುದು. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗುವಿರಿ. ಮೇವರೆಗೂ ಒಂಬತ್ತನೆಯ ಗುರುವಿನಿಂದ ಯಾವ ತೊಂದರೆ ಇಲ್ಲದೆ ಸಾಗುವುದು. ಗುರು ಬದಲಾವಣೆಯ ನಂತರ ಸಂಬಂಧಗಳಲ್ಲಿ ಅಂತರ ಏರ್ಪಡಬಹುದು. ನಿಮ್ಮ ವೈವಾಹಿಕ ಜೀವನ ಮೊದಲಾರ್ಧದಲ್ಲಿ ಸಮಾಧಾನಕರವಾಗಿರುತ್ತದೆ. ನಿಮ್ಮ ಬಾಳ ಸಂಗಾತಿಯಲ್ಲಿ ಬದಲಾವಣೆಗಳನ್ನು ಕಾಣುತ್ತೀರಿ. ಅವರು ಕಾರ್ಯನಿರ್ವಹಿಸುವ ರೀತಿ ಕ್ರಮಗಳಲ್ಲಿನ ಬದಲಾವಣೆ ಆಶ್ಚರ್ಯವನ್ನುಂಟು ಮಾಡಬಹುದು. ರಾಹುವಿನಿಂದ ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ. ಆರೋಗ್ಯದ ಕಡೆ ಗಮನ ಕೊಡಿ. ಪರಿಹಾರ: ಆಂಜನೇಯ ಆರಾಧನೆ ಮಾಡಿ. ಸಿಂಧೂರ ದಾನ ಮಾಡಿ. ಕನ್ಯಾ ರಾಶಿ ಮತ್ತು ಕನ್ಯಾಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ವರ್ಷಗಳಲ್ಲಿ ನೊಂದಿದ್ದೀರಿ, ಹೂಡಿಕೆಗಳಲ್ಲಿ ನಷ್ಟ, ಕುಟುಂಬದವರೊಡನೆ ಮನಸ್ತಾಪ, ಶುಭ ಕಾರ್ಯಗಳಲ್ಲಿ ವಿಳಂಬ. ಆದರೆ ಈಗ ಕನ್ಯಾ ರಾಶಿಗೆ ಈ ವರ್ಷ ತುಂಬಾ ಶುಭದಾಯಕ ಹಾಗೂ ರಾಜಯೋಗವನ್ನು ನೀಡುತ್ತಿದೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ಮೇ ತಿಂಗಳವರೆಗೂ ಸ್ವಲ್ಪ ಕಷ್ಟ ಸಮಯ, ಹೆಚ್ಚಿನ ಪರಿಶ್ರಮದ ಅವಶ್ಯಕತೆ ಇದೆ. ಎಂಟನೇ ಮನೆಯ ಗುರುವಿನಿಂದ ನಿಮಗೆ ಶಿಕ್ಷಣದ ನಿರೀಕ್ಷೆಗಳು ಆಶಾದಾಯಕವಾಗಿರುವುದಿಲ್ಲ ಮತ್ತು ಏಪ್ರಿಲ್ 2024ರವರೆಗೆ ನಿಮಗೆ ಕೆಲವು ಮಂದ ಚಲನೆಯನ್ನು ನೀಡಬಹುದು. ಮೇ 1ರ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಇದು ಒಂದು ಉತ್ತಮ ಸಮಯ. ವೃತ್ತಿಪರ ಕೋರ್ಸ್ಗಳಲ್ಲಿ ಆಸಕ್ತಿ ಬೆಳೆಯುವುದು, ಮ್ಯಾನೇಜ್ಮೆಂಟ್ ಮತ್ತು ಅಡ್ಮಿನಿಸ್ಟ್ರೇಷನ್ನಂತಹ ವೃತ್ತಿಪರ ಅಧ್ಯಯನಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸಬಹುದು. ವೃತ್ತಿ ಮತ್ತು ಹಣಕಾಸು. ಗುರುವಿನ ಎಂಟನೇ ಮನೆಯ ಚಲನೆ ನಿಮ್ಮ ವೃತ್ತಿ ಜೀವನವು ಹೆಚ್ಚು ಸವಾಲಿನದ್ದಾಗಿರಬಹುದು ಮತ್ತು ಈ ಕಾರಣದಿಂದಾಗಿ ಕೆಲಸದಲ್ಲಿ ತಪ್ಪುಗಳಾಗುವ ಸಂಭವವಿರುವುದರಿಂದ ಕೆಲಸವನ್ನು ನಿರ್ವಹಿಸುವಲ್ಲಿ ಹೆಚ್ಚು ಜಾಗರೂಕತೆ ವಹಿಸಬೇಕು. ಪಾರ್ಟ್ನರ್ಶಿಪ್ ವ್ಯಾಪಾರ ಹೊಸದಾಗಿ ಪ್ರಾರಂಭಿಸದಿರುವುದು ಉತ್ತಮ. ಈ ಸಮಯದಲ್ಲಿ ಕೆಲಸದ ಬದಲಾವಣೆ ಮಾಡದಿರುವುದು ಒಳಿತು. ಮೇ 1ರ ನಂತರ ಒಂಬತ್ತನೇ ಮನೆಯಲ್ಲಿ ಗುರುವಿನ ಅನುಕೂಲಕರ ಸ್ಥಾನದಿಂದಾಗಿ ಹೊಸ ಉದ್ಯೋಗಾವಕಾಶಗಳು, ಕೆಲಸದಲ್ಲಿ ಬಡ್ತಿಯಾಗುವುದು. ನಿಮ್ಮ ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮಕ್ಕಾಗಿ ನಿಮ್ಮ ಮೇಲಧಿಕಾರಿಗಳ ಮನ್ನಣೆಯನ್ನು ಸಹ ಪಡೆಯಬಹುದು. ಆನ್ಸೈಟ್ ಅವಕಾಶಗಳಲ್ಲಿ ಯಶಸ್ಸನ್ನು ಪಡೆಯಲು ಸಹಾಯಕವಾಗಬಹುದು. ವೃತ್ತಿ ಜೀವನದಲ್ಲಿ ಈ ಎಲ್ಲಾ ವಿಷಯಗಳಲ್ಲಿ ಕಾರ್ಯಸಾಧನೆಯಾಗಬಹುದು. 29 ಜೂನ್ರಿಂದ 15 ನವೆಂಬರ್ರವರೆಗಿನ ಅವಧಿಯಲ್ಲಿ ಶನಿಯ ಹಿಮ್ಮುಖ ಚಲನೆಯಿಂದಾಗಿ ನೀವು ಕೆಲಸದಲ್ಲಿ ಹೆಚ್ಚು ಪರಿಶ್ರಮ ಮಾಡಬೇಕಾಗಬಹುದು.
ಏಳನೇ ಮನೆಯಲ್ಲಿ ರಾಹು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ವಿದೇಶಕ್ಕೆ ಹೋಗಲು ಅನುವು ಮಾಡಿಕೊಡುತ್ತಾರೆ. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವರು. ನೀವು ಸಾಲಬಾಧೆಯಿಂದ ಮುಕ್ತರಾಗುವಿರಿ. ಚಿನ್ನಾಭರಣ ಖರೀದಿ ಮತ್ತು ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳುವ ಯೋಗ ಬರುವುದು. ರಾಜಕೀಯದಲ್ಲಿರುವವರಿಗೆ ಪ್ರಗತಿ ಉಂಟಾಗುವುದು. ಸಾಧಕ ಮಹಿಳೆಯರಿಗೆ ಉತ್ತಮವಾಗಿದೆ. ಕುಟುಂಬ ಜೀವನದಲ್ಲಿ ಎಂಟನೇ ಮನೆಯಲ್ಲಿ ಗುರುವಿನ ಪ್ರತಿಕೂಲ ಸ್ಥಾನದಿಂದಾಗಿ ಮೇ 1ರ ಮೊದಲು ಕುಟುಂಬದಲ್ಲಿ ತಿಳುವಳಿಕೆಯ ಕೊರತೆಯಿಂದಾಗಿ ವಾದವಿವಾದಗಳು ಉಂಟಾಗಬಹುದು. ಆಸ್ತಿಗೆ ಸಂಬಂಧಿಸಿದ ವ್ಯಾಜ್ಯ ಬರಬಹುದು. ಈ ವರ್ಷದಲ್ಲಿ ನಿಮ್ಮ ಕುಟುಂಬದಲ್ಲಿ ವಿವಾದಗಳಿರಬಹುದು. ಏಪ್ರಿಲ್ ನಂತರ ಶುಭ ಕಾರ್ಯಗಳು ಏರ್ಪಡುವುದು. ಕುಟುಂಬದಲ್ಲಿ ಸಾಮರಸ್ಯ ಮತ್ತು ಸಂತೋಷವನ್ನು ಕಾಣಬಹುದು. ಮೇ ತಿಂಗಳ ನಂತರ ನೀವು ಕುಟುಂಬದಲ್ಲಿ ಎಲ್ಲಾ ಒಳ್ಳೆಯದನ್ನು ಆನಂದಿಸುವ ಸ್ಥಿತಿಯಲ್ಲಿರುತ್ತೀರಿ. ಕುಟುಂಬದಲ್ಲಿ ಸಂತೋಷವನ್ನು ಕಾಣಬಹುದು. ಮಗನಿಂದ ಕೀರ್ತಿ ವೃದ್ಧಿ, ತೀರ್ಥಯಾತ್ರೆಗಳನ್ನು ಮಾಡುವಿರಿ. ಸಣ್ಣ ಪುಟ್ಟ ಅಪಘಾತಗಳಾಗುವ ಸಂಭವವಿದೆ. ವಾಹನ ಚಲಿಸುವಾಗ ಎಚ್ಚರವಿರಲಿ. ಏಪ್ರಿಲ್ 2024ರವರೆಗೆ ಪ್ರೀತಿ ಮತ್ತು ಮದುವೆಗೆ ಸಮಯ ಚೆನ್ನಾಗಿರುವುದಿಲ್ಲ. ನಿಮ್ಮ ತಿಳುವಳಿಕೆಯಲ್ಲಿ ಬಹಳಷ್ಟು ತೊಂದರೆಗಳನ್ನು ನೀಡಬಹುದು. ಈಗಾಗಲೇ ಪ್ರೀತಿಸುತ್ತಿರುವವರಿಗೆ ಮತ್ತು ಮದುವೆಯಾದವರಿಗೆ ಕಹಿ ವಾತಾವರಣ ಉಂಟುಮಾಡಬಹುದು. ಗುರುವಿನ ಒಂಬತ್ತನೇ ಸ್ಥಾನವು ಪ್ರೀತಿ ಮತ್ತು ಮದುವೆಗೆ ಅನುಕೂಲಕರವಾಗಿರುತ್ತದೆ. ನಿಮ್ಮ ಸಂಗಾತಿಯನ್ನು ನೀವು ಪ್ರೀತಿಸುತ್ತಿದ್ದರೆ ಅಂತಿಮವಾಗಿ ಮದುವೆಯಾಗಬಹುದು. ಶನಿಯ ಸ್ಥಾನವು ಕೂಡ ನಿಮ್ಮ ಪ್ರೀತಿ ಮತ್ತು ಮದುವೆಗೆ ಸಂಬಂಧಿಸಿದಂತೆ ಯಶಸ್ಸನ್ನು ನೀಡಬಹುದು. ಶುಕ್ರಗ್ರಹವು ಜೂನ್ 12ರಿಂದ ಆಗಸ್ಟ್ 24ರ ಅವಧಿಯಲ್ಲಿ ಪ್ರೀತಿ ಮತ್ತು ಮದುವೆಗೆ ಸಹಕರಿಸಬಹುದು. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ತುಲಾ ರಾಶಿ ತುಲಾ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ವರ್ಷ ನಿಮ್ಮ ಕೈಬಿಟ್ಟ ರಾಹು ಕೇತು ಈ ವರ್ಷ ಕೈ ಹಿಡಿದು ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ಸುಧಾರಿಸಲಿದ್ದಾರೆ. ಈ ವರ್ಷ ಗುರುಗಳ ಚಲನೆಯಿಂದ ಸಮಸ್ಯೆಗಳು ಬಂದರೂ ಮಿಕ್ಕ ಗ್ರಹಗಳ ಚಲನೆ ನಿಮಗೆ ಕೆಟ್ಟ ಪರಿಸ್ಥಿತಿಯನ್ನು ತಂದೊಡ್ಡುವುದಿಲ್ಲ. ಏಳನೇ ಮನೆಯ ಗುರುವು ಅಧ್ಯಯನಕ್ಕಾಗಿ ನಿಮಗೆ ಅನುಕೂಲಕರವಾಗಿರುತ್ತದೆ. 6ರ ರಾಹು ಮತ್ತು 12ನೇ ಕೇತು ಅಧ್ಯಯನಕ್ಕೆ ಸಂಬಂಧಿಸಿದಂತೆ ನಿಮಗೆ ಅನುಕೂಲಕರವಾಗಿರಬಹುದು ಮತ್ತು ಅಧ್ಯಯನದಲ್ಲಿ ಚೆನ್ನಾಗಿ ಮುಂದುವರಿಯಲು ನಿಮಗೆ ಮಾರ್ಗದರ್ಶನ ನೀಡಬಹುದು. ಶನಿಯು ನಿಮ್ಮ ಅಧ್ಯಯನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಕರಿಸುತ್ತಾರೆ ಮತ್ತು ವೃತ್ತಿಪರ ಅಧ್ಯಯನಗಳತ್ತ ಗಮನ ಹರಿಸಲು ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಈ ಸಮಯದಲ್ಲಿ ಬರೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುವುದು. ಮೇ ನಂತರ ಗುರುವು ಎಂಟನೇ ಮನೆಯಲ್ಲಿನ ಚಲನೆ ತುಲಾ ರಾಶಿಯವರ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅನುಕೂಲಕರವಲ್ಲ. ಓದಿನಲ್ಲಿ ನಿರಾಸಕ್ತಿ, ಗಮನ ಅನ್ಯ ವಿಷಯಗಳ ಮೇಲೆ ಹೋಗಬಹುದು.
ವೃತ್ತಿ ಮತ್ತು ಹಣಕಾಸು. ಏಪ್ರಿಲ್ 2024ರವರೆಗಿನ ವರ್ಷದ ಮೊದಲಾರ್ಧವು ನಿಮ್ಮ ಆರ್ಥಿಕ ಪ್ರಗತಿಗೆ ಉತ್ತಮವಾಗಿರುತ್ತದೆ. ಗುರುವು ಏಳನೇ ಮನೆಯಲ್ಲಿದ್ದು ನಿಮಗೆ ಹಣ ಹರಿದು ಬರಬಹುದು. ನೀವು ನಿಧಾನವಾಗಿ ಹಣವನ್ನು ಪಡೆದರೂ ಉತ್ತಮ ಹಣವನ್ನು ಗಳಿಸುವುದು ನಿಮಗೆ ಸಾಧ್ಯವಾಗಬಹುದು. ಮೇ 2024ರ ಮೊದಲು ನೀವು ಉತ್ತಮ ಮೊತ್ತದ ಹಣವನ್ನು ಉಳಿಸಬಹುದು. ವಾಹನ ಯೋಗ, ಆರ್ಥಿಕ ಸುಧಾರಣೆಯಾಗುವುದು. ಉದ್ಯೋಗದಲ್ಲಿ ಬಡ್ತಿ. ಕಳೆದ ವರ್ಷ 2023ಕ್ಕೆ ಹೋಲಿಸಿದರೆ ರಾಹು ಏಳನೇ ಮನೆಯಲ್ಲಿ ಮತ್ತು ಕೇತುವು ಮೊದಲ ಮನೆಯಲ್ಲಿದ್ದು ಸಾಕಷ್ಟು ಆರ್ಥಿಕ ಸಂಕಷ್ಟವನ್ನು ಅನುಭವಿಸಿದ್ದೀರಿ. ಆದರೆ ಈ ವರ್ಷ ರಾಹು ಆರನೇ ಮನೆಯಲ್ಲಿ ಮತ್ತು 12ನೇ ಮನೆಯಲ್ಲಿ ಕೇತು ನಿಮಗೆ ಉತ್ತಮ ಹಣದ ಆದಾಯವನ್ನು ನೀಡುತ್ತಾರೆ. ನೀವು ಹೊಸ ಹೂಡಿಕೆಗಳಿಗೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸಿದರೆ ಅಥವಾ ಹೊಸ ಆಸ್ತಿಗಳನ್ನು ಖರೀದಿಸಲು ಬಯಸಿದರೆ ಏಳನೇ ಮನೆಯಲ್ಲಿನ ಗುರುವಿನ ಕೃಪೆಯಿಂದ ಏಪ್ರಿಲ್ 2024ರ ಮೊದಲು ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಮತ್ತು ಇವು ಕಾರ್ಯರೂಪಕ್ಕೆ ಬರಬಹುದು. ಮೇ 2024ರ ದ್ವಿತೀಯಾರ್ಧವು ನಿಮಗೆ ಗುರುವಿನ ಎಂಟನೇ ಮನೆಯಲ್ಲಿನ ಚಲನೆ ಹಣದ ಲಾಭಗಳು ಮಧ್ಯಮವಾಗಿರುವುದು. ಆದರೆ ಅನಿರೀಕ್ಷಿತ ವಿಧಾನಗಳ ಮೂಲಕ ಹಣವನ್ನು ಗಳಿಸುವ ಅವಕಾಶವನ್ನು ನೀಡಬಹುದು. ಈ ಸಮಯದಲ್ಲಿ ಹಣವನ್ನು ವೃಥಾ ಖರ್ಚು ಮಾಡದಿರುವುದು ಉತ್ತಮ. ಕುಟುಂಬ ಮತ್ತು ವೈವಾಹಿಕ ಜೀವನ. ಕುಟುಂಬದಲ್ಲಿ ಮಂಗಳಕರ ಸಂದರ್ಭಗಳಿಗೆ ಸಾಕ್ಷಿಯಾಗಲು ಮತ್ತು ಆನಂದಿಸಲು ಸಹಕರಿಸುತ್ತದೆ. ನೀವು ಸಂಬಂಧಗಳನ್ನು ಗೌರವಿಸುವ ಮೂಲಕ ಕುಟುಂಬದ ಸದಸ್ಯರ ನಡುವೆ ಏಕತೆಯನ್ನು ಸ್ಥಾಪಿಸಬಹುದು. ನಿಮ್ಮಿಂದ ಕಬಳಿಸಲ್ಪಟ್ಟ ಆಸ್ತಿಯು ಪುನಃ ಪಡೆಯುವಿರಿ. ಸಂತಾನ ಯೋಗವಿದೆ. ಪಿತ್ರಾರ್ಜಿತ ಆಸ್ತಿ ಮಾರಿ ನಿಮ್ಮ ಕೆಲಸಕ್ಕೆ ಬಳಸಿಕೊಳ್ಳುವಿರಿ. ಈ ಸಮಯದಲ್ಲಿ ಬೇರೆಯವರು ನಿಮಗೆ ಕೆಡುಕು ಬಯಸಿದರೂ ಅದು ನಿಮಗೆ ಒಳಿತಾಗಿ ಪರಿಣಮಿಸುವುದು. ಮಹಿಳೆಯರಿಗೆ ಒಳ್ಳೆಯ ಸ್ಥಾನಮಾನ ಸಿಗುವುದು ಮತ್ತು ಸ್ತ್ರೀಯರು ಉನ್ನತ ಉದ್ದಿಮೆಗಳಲ್ಲಿ ರಾರಾಜಿಸುವರು. ಎಂಟನೇ ಮನೆಯಲ್ಲಿ ಗುರುವಿನ ಪ್ರತಿಕೂಲ ಸ್ಥಾನದಿಂದಾಗಿ ಮೇ 2024ರ ನಂತರ ನೀವು ಕೌಟುಂಬಿಕ ಜೀವನದಲ್ಲಿ ಸಂತೋಷವನ್ನು ಕಳೆದುಕೊಳ್ಳಬಹುದು. ಕುಟುಂಬದಲ್ಲಿ ತಿಳುವಳಿಕೆಯ ಕೊರತೆಯಿಂದ ವಾದಗಳು ಉಂಟಾಗಬಹುದು. ಈ ವರ್ಷದಲ್ಲಿ ನೀವು ತಪ್ಪಿಸಬಹುದಾದ ಅನಗತ್ಯ ವಿವಾದಗಳಿರಬಹುದು ಮತ್ತು ಇದಕ್ಕಾಗಿ ಈ ಸಮಯದಲ್ಲಿ ಹೆಚ್ಚಿನ ಹೊಂದಾಣಿಕೆಗಳ ಅಗತ್ಯವಿದೆ. ಗುರುವು ಎಂಟನೇ ಮನೆಯಲ್ಲಿರುವುದರಿಂದ ನಿಮ್ಮ ಆರೋಗ್ಯವು ಮಧ್ಯಮವಾಗಬಹುದು. ನಿಮಗೆ ಕಣ್ಣಿನ ಸಮಸ್ಯೆ ಮತ್ತು ತಲೆನೋವು ಉಂಟಾಗಬಹುದು. ನೀವು ಧ್ಯಾನ ಮತ್ತು ಯೋಗವನ್ನು ಅನುಸರಿಸಿ. ಈ ವರ್ಷದಲ್ಲಿ ನೀವು ನಿಮ್ಮ ಕಾಲು, ತೊಡೆಗಳ ನೋವನ್ನು ಎದುರಿಸಬಹುದು. ಏಪ್ರಿಲ್ 2024ರ ನಂತರ ಪ್ರೀತಿ ಮತ್ತು ಮದುವೆಯು ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. 12ನೇ ಮನೆಯಲ್ಲಿ ಇರುವ ಕೇತು ಪ್ರೀತಿ ಮತ್ತು ದಾಂಪತ್ಯದಲ್ಲಿ ಬಿರುಕುಗಳನ್ನು ಉಂಟುಮಾಡಬಹುದು ಮತ್ತು ಮದುವೆ ಮತ್ತು ವೈವಾಹಿಕ ಜೀವನದಲ್ಲಿ ತೃಪ್ತಿಯ ಕೊರತೆ ಉಂಟಾಗಬಹುದು.
ನೀವು ಪ್ರೀತಿಸುತ್ತಿದ್ದರೆ ಅದನ್ನು ಯಶಸ್ವಿಯಾಗಿಸುವ ಸ್ಥಿತಿಯಲ್ಲಿ ನೀವು ಇರಬಹುದು. ಏಪ್ರಿಲ್ 2024ರ ಮೊದಲು ನೀವು ಮದುವೆಯಾಗುವುದು ಒಳ್ಳೆಯದು ಮತ್ತು ನೀವು ಈಗಾಗಲೇ ಮದುವೆಯಾಗಿದ್ದರೆ ಮೇ ಮೊದಲು ನಿಮ್ಮ ದಾಂಪತ್ಯ ಜೀವನವು ಸುಗಮವಾಗಿರುತ್ತದೆ. ಏಪ್ರಿಲ್ ನಂತರ ನಿಮ್ಮ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು ಮತ್ತು ನೀವು ಮದುವೆಯಾಗುವ ಅಂಚಿನಲ್ಲಿದ್ದರೆ ಪ್ರೀತಿ ಮತ್ತು ಮದುವೆಯನ್ನು ಮುಂದೂಡುವುದು ಉತ್ತಮ. ಪ್ರೀತಿ ಮತ್ತು ಮದುವೆಗೆ ಶುಕ್ರಗ್ರಹವು ಜೂನ್ 12, 2024ರಿಂದ ಆಗಸ್ಟ್ 24, 2024ರ ಅವಧಿಯಲ್ಲಿ ನಿಮಗೆ ಅನುಕೂಲಕರವಾಗಿರಬಹುದು. ಪರಿಹಾರ: ಗುರುಗಳ ಆರಾಧನೆ ಮಾಡಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವೃಶ್ಚಿಕ ರಾಶಿಗೆ ಈ ವರ್ಷ ತುಂಬಾ ಶುಭದಾಯಕ ಹಾಗೂ ಶುಭಗುರು ಮತ್ತು ಕೇತು ರಾಜಯೋಗವನ್ನು ನೀಡಲಿದ್ದಾರೆ. ಈ ವರ್ಷದಲ್ಲಿ ನಿಮ್ಮ ಖ್ಯಾತಿ ಹೆಚ್ಚಾಗುತ್ತೆ. ಸಾಮಾಜಿಕ ವಲಯದಲ್ಲಿ ಜನ ನಿಮ್ಮನ್ನ ಗುರುತಿಸುತ್ತಾರೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ಆರನೇ ಮನೆಯ ಗುರುವಿನಿಂದ ನೀವು ಶಿಕ್ಷಣದಲ್ಲಿ ಮಧ್ಯಮ ಪ್ರಗತಿಯನ್ನು ಸಾಧಿಸುವಿರಿ. ಈ ಸಮಯದಲ್ಲಿ ನೀವು ಅಧ್ಯಯನದಲ್ಲಿ ಆಲಸ್ಯವನ್ನು ಅನುಭವಿಸಬಹುದು. ಮೇ 2024ರಿಂದ ಗುರು ನಿಮ್ಮ ಏಳನೇ ಮನೆಯಲ್ಲಿರುತ್ತಾರೆ. ಇದು ಶಿಕ್ಷಣ ಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಉತ್ತಮ ಅವಕಾಶಗಳು ದೊರೆಯುವುದು. ನೀವು ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಪಡೆಯುತ್ತೀರಿ. ಶಿಕ್ಷಣದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ವೃತ್ತಿ ಜೀವನ. ಶನಿ ನಾಲ್ಕನೇ ಮನೆಯಲ್ಲಿ ಇದು ನಿಮ್ಮ ಮೇಲಿನ ಕೆಲಸದ ಹೊರೆ ಹೆಚ್ಚಾಗಬಹುದು. ವೃತ್ತಿ ಜೀವನವನ್ನು ಬದಲಾಯಿಸಬಹುದು. ಉತ್ತಮ ಅವಕಾಶಗಳನ್ನು ಹುಡುಕುತ್ತಾ ಉದ್ಯೋಗವನ್ನು ಬದಲಾಯಿಸುವ ಸಾಧ್ಯತೆಯಿದೆ ಅಥವಾ ಉದ್ಯೋಗದಲ್ಲಿ ವರ್ಗಾವಣೆಯಾಗಬಹುದು. ಗುರು ನಿಮ್ಮ ಆರನೇ ಮನೆಯಲ್ಲಿರುವುದರಿಂದ ಏಪ್ರಿಲ್ರವರೆಗೆ ಸಮಯವು ಅನುಕೂಲಕರವಾಗಿರುವುದಿಲ್ಲ. ಹೊಸ ವ್ಯವಹಾರಕ್ಕೆ ಇದು ಸೂಕ್ತ ಸಮಯವಲ್ಲ. ಈ ಸಮಯದಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವುದನ್ನು ತಪ್ಪಿಸಿ. 29 ಜೂನ್ರಿಂದ 15 ನವೆಂಬರ್ರವರೆಗೆ ಶನಿಯ ಹಿಮ್ಮುಖ ಸ್ಥಿತಿಯಿಂದಾಗಿ ನೀವು ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಬೇಕಾಗುತ್ತದೆ. ಇಲ್ಲದಿದ್ದರೆ ತಪ್ಪು ಸಂಭವಿಸುವ ಸಾಧ್ಯತೆಯಿದೆ. ಗುರು ಗ್ರಹದ ಶುಭ ಅಂಶದಿಂದಾಗಿ ನೀವು ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಪಡೆಯುತ್ತೀರಿ ಮತ್ತು ಸಮಾಜದಲ್ಲಿ ಗುರುತಿಸಲ್ಪಡುವಿರಿ. ಮೇ ನಂತರ ನೀವು ಹೊಸ ಉದ್ಯೋಗಾವಕಾಶಗಳನ್ನು ಪಡೆಯಬಹುದು ಮತ್ತು ಅದೇ ಸಮಯದಲ್ಲಿ ಆನ್ಸೈಟ್ ಉದ್ಯೋಗ ಕೊಡುಗೆಗಳನ್ನು ಸಹ ಸ್ವೀಕರಿಸುವ ಸಾಧ್ಯತೆಯಿದೆ. ವಿದೇಶಿ ಪ್ರಯಾಣ ಯೋಗವಿದೆ. ವೇತನ ಬಡ್ತಿ, ಪ್ರಮೋಷನ್ ಸಾಧ್ಯತೆ. ವ್ಯಾಪಾರ ಮಾಡುವವರು ಏಪ್ರಿಲ್ರವರೆಗೆ ಸ್ವಲ್ಪ ಜಾಗರೂಕರಾಗಿರಬೇಕು ಮತ್ತು ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸಿದರೆ ಏಪ್ರಿಲ್ರ ನಂತರದ ಸಮಯವು ಅದಕ್ಕೆ ಸೂಕ್ತವಾಗಿದೆ. ಈ ಅವಧಿಯಲ್ಲಿ ನೀವು ಒಂದಕ್ಕಿಂತ ಹೆಚ್ಚು ವ್ಯಾಪಾರ ಮಾಡಬಹುದು.
ಪಾಲುದಾರಿಕೆ ವ್ಯವಹಾರಕ್ಕೆ ಅನುಕೂಲಕರವಾಗಿರುತ್ತದೆ. 29 ಜೂನ್ರಿಂದ 15 ನವೆಂಬರ್ರವರೆಗೆ ಶನಿಯ ಹಿಮ್ಮುಖ ಸ್ಥಿತಿಯಿಂದಾಗಿ ನೀವು ವೃತ್ತಿಯಲ್ಲಿ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಬೇಕಾಗುತ್ತದೆ. ಇಲ್ಲದಿದ್ದರೆ ತಪ್ಪು ಸಂಭವಿಸುವ ಸಾಧ್ಯತೆಯಿದೆ ಹಾಗೂ ಮನೆ ಕಟ್ಟಲು ವಿಧವಾದ ಸಮಸ್ಯೆಗಳು ಬರಬಹುದು. ನಿಮ್ಮ ಸಂತಾನ ನಿಮ್ಮ ಮಾತು ಕೇಳದೆ ಇರಬಹುದು. ಹಳೆಯ ಆಸ್ತಿಯನ್ನು ಮಾರಾಟ ಮಾಡುವ ಮೂಲಕ ನೀವು ಹಣವನ್ನು ಗಳಿಸುವ ಸಾಧ್ಯತೆಯಿದೆ ಅಥವಾ ಈ ವರ್ಷ ಕಾರು ಮುಂತಾದ ಹೊಸ ಆಸ್ತಿಯನ್ನು ಖರೀದಿಸಲು ನಿಮ್ಮ ಹಣವನ್ನು ಬಳಸಬಹುದು. ಕುಟುಂಬ ಜೀವನ. ಮೊದಲು ಗುರು ಆರನೇ ಮನೆಯಲ್ಲಿ ಕುಳಿತಿರುವುದರಿಂದ ಕುಟುಂಬದಲ್ಲಿ ಸಂತೋಷವೂ ಕಡಿಮೆಯಾಗಬಹುದು. ನೀವು ಕುಟುಂಬ ಸದಸ್ಯರ ಆರೋಗ್ಯಕ್ಕಾಗಿ ಹಣವನ್ನು ಖರ್ಚು ಮಾಡಬೇಕಾಗಬಹುದು. ಕುಟುಂಬದಲ್ಲಿ ಆಸ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗುವವು. ಅಲ್ಲದೆ ಕುಟುಂಬ ಸದಸ್ಯರ ನಡುವಿನ ಸಂಬಂಧದಲ್ಲಿ ಉದ್ವಿಗ್ನತೆ ಕಾಣಿಸಿಕೊಳ್ಳಬಹುದು. ಈ ಕಾರಣದಿಂದಾಗಿ ಕುಟುಂಬದಲ್ಲಿ ನೆಮ್ಮದಿ ಇರುವುದಿಲ್ಲ. ಗುರು ಏಳನೇ ಮನೆ ಪ್ರವೇಶ ನಿಮಗೆ ಶುಭವಾಗಲಿದೆ. ನೀವು ಕುಟುಂಬದಲ್ಲಿ ನಗುವಿನ ವಾತಾವರಣ ಮತ್ತು ಸದಸ್ಯರ ನಡುವೆ ಸಮನ್ವಯ ಕಾಣುತ್ತೀರಿ. ಶನಿ ನಿಮ್ಮ ಮೇಲೆ ಕುಟುಂಬದ ಜವಾಬ್ದಾರಿಗಳನ್ನು ಹೆಚ್ಚಿಸಬಹುದು. ಮೇ ನಂತರ ನೀವು ಕುಟುಂಬದಲ್ಲಿ ನಡೆಯುತ್ತಿರುವ ಒಳ್ಳೆಯ ವಿಷಯಗಳನ್ನು ಆನಂದಿಸುವಿರಿ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನವಾಗುವುದು. ಆರೋಗ್ಯದಲ್ಲಿ ಕಾಲು ನೋವು ಇತ್ಯಾದಿಗಳ ಸಮಸ್ಯೆ ವರ್ಷವಿಡೀ ನಿಮ್ಮನ್ನು ಕಾಡಬಹುದು. ಯೋಗ ಮತ್ತು ವ್ಯಾಯಾಮ ಮಾಡುವುದು ಉತ್ತಮ. ಗುರುವಿನ ದೃಷ್ಟಿ ನಿಮ್ಮನ್ನು ಶಕ್ತಿಯುತವಾಗಿಸುತ್ತದೆ ಮತ್ತು ರೋಗ ನಿರೋಧಕತೆಯನ್ನು ಹೆಚ್ಚಿಸುತ್ತದೆ. ಪ್ರೀತಿ ಮತ್ತು ವೈವಾಹಿಕ ಜೀವನ. ಗುರು ನಿಮ್ಮ ಆರನೇ ಮನೆಯಲ್ಲಿ ಇರುವುದರಿಂದ ಮೇ ತಿಂಗಳ ಮುಂಚಿನ ಸಮಯವು ಪ್ರೀತಿ ಮತ್ತು ವೈವಾಹಿಕ ಜೀವನಕ್ಕೆ ಅನುಕೂಲಕರವಾಗಿರುವುದಿಲ್ಲ. 2024ರಲ್ಲಿ ಶನಿ ವರ್ಷವಿಡೀ ನಿಮ್ಮ ನಾಲ್ಕನೇ ಮನೆಯಲ್ಲಿರುತ್ತಾನೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ನೀವು ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಮೇ ನಂತರ ಗುರು ನಿಮ್ಮ ಏಳನೇ ಮನೆಯಲ್ಲಿರುತ್ತಾರೆ. ಇದು ಪ್ರೀತಿ ಮತ್ತು ವೈವಾಹಿಕ ಜೀವನಕ್ಕೆ ಶುಭ. ಈ ಸಮಯದಲ್ಲಿ ನೀವು ವಿಶೇಷ ಸಮಾರಂಭವನ್ನು ಆನಂದಿಸಬಹುದು. ಈ ಸಮಯದಲ್ಲಿ ನೀವು ಮತ್ತು ನಿಮ್ಮ ಸಂಗಾತಿ ಪರಸ್ಪರ ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಶುಕ್ರನು ಜೂನ್ 12ರಿಂದ 24 ಆಗಸ್ಟ್ರವರೆಗೆ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ನಿಮ್ಮನ್ನು ಬೆಂಬಲಿಸುತ್ತಾರೆ. ಪರಿಹಾರ: ಕಾಲಭೈರವ ಆರಾಧನೆ ಮಾಡಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.